ಡ್ರೀಮ್ಲ್ಯಾಂಡ್ ಕಾಡಲ್ಲಿ ಆಗಲೇ ಬಿಸಿಲು ಬರ್ತಾ ಇರುತ್ತೆ. ಬೆಳಕಿನ ಕಿರಣಗಳು ಕೋಳಿ ಹುಂಜಿನ ಮೇಲೆ ಬೀಳ್ತಿದ್ದಂಗ್ಲೇ ಅದು ಎದ್ದೊಳುತ್ತೆ.
ಅಯ್ಯೋ, ಈ ಸೂರ್ಯ ಇಷ್ಟು ಬೇಗ ಯಾಕೆ ಬರ್ತಾನೆ? ಇವನಿಗೆ ಗೊತ್ತಿಲ್ವಾ ಕೋಳಿ ಕೂಗಿದ ನಂತರನೇ ಸೂರ್ಯ ಬರ್ಬೇಕಂತ?
ಕೋಳಿ ನಿನ್ನಾಗೆ ಆಲ್ಸಿಯಾಗಿದ್ರೆ ಸೂರ್ಯ ಮೊದಲೇ ಬಂದು ಬಿದ್ಬಿಡ್ತಾನೆ.
ಜಾಸ್ತಿ ಮಾತಾಡ್ಬೇಡ.
ಹಂಗಂತೇಳಿ ಅದು ಕಲ್ಲಿನ ಮೇಲೆ ಹತ್ತಿ ನಿಂತ್ಕೊಂಡು ಕೂಗಕ್ಕೆ ಶುರು ಮಾಡತ್ತೆ.
ಅಯ್ಯೋ, ಈ ಹುಂಜ ಅಂತೂ ಇಷ್ಟು ಜೋರು ಹೊಡಿತಾ ಇದೆ ಬೊಬ್ಬೆ. ನಾನಂತೂ ಮಧ್ಯಾಹ್ನ ತನಕ ಮಲ್ಗೋಕಿದ್ದೆ.
ಆಹಾಹಾ, ನೀವು ಮಧ್ಯಾಹ್ನವರೆಗೂ ನಿದ್ದೆ ಮಾಡಿದ್ರೆ ನಾವೇನು ಮಧ್ಯಾಹ್ನವರೆಗೂ ಉಪವಾಸ ಇರ್ಬೇಕಾ? ಎದ್ದೊಳಿ, ಹೋಗಿ ಆಹಾರ ತಗೊಂಡ್ ಬನ್ನಿ.
ನಾನು ಒಬ್ಬನೇ ಆಹಾರ ಹುಡುಕ್ಬೇಕಾ? ನೀನು ಕೂಡ ನನ್ನ ಜೊತೆಗೆ ಬರಲ್ವಾ?
ನಾನ್ ಹೋದ್ರೆ ಈ ಮಕ್ಕಳನ್ನ ದಿನಪೂರ್ತಿ ನೋಡ್ಕೊಳ್ಳೋದ್ ಯಾರಪ್ಪ?
ನೋಡೋ ಮಿಂಕು, ಅಮ್ಮ ನಮ್ಮನ್ನ ನೋಡ್ಕೊಳ್ತಾರಂತೆ. ಅಪ್ಪ, ಅಮ್ಮ ನೀನು ಹೋದ ನಂತರ ಬುಲ್ಬುಲ್ ಅಕ್ಕನ ಹತ್ರ ಹೋಗಿ ಇಡೀ ದಿನ ಅಲ್ಲೇ ಇರ್ತಾಳೆ, ಮತ್ತೆ ಬರ್ತಾಳೆ.
ಏಯ್, ಸುಮ್ನೆ ಇರಕ್ಕಾಗಲ್ವಾ ನಿಮ್ ಕೈಲಿ? ಇನ್ನೊಂದ್ ಕಡೆ ಚೋಟು ಜಿಂಕೆ ಕೂಡ ನಿದ್ದೆಯಿಂದ ಎದ್ದಿರ್ತಾನೆ.
ಅಮ್ಮ, ಬೆಳಿಗ್ಗೆ ಆಯ್ತಾ? ನಾನು ಅನ್ಕೊಳ್ತೀನಿ, ಕೆಲವು ಸರಿ ನಮಗೆ ಹೊಟ್ಟೆ ಹಸಿವಿಲ್ದಿದ್ರೆ ಮತ್ತೆ ಬೆಳಿಗ್ಗೆ ಆಗದಿದ್ರೆ ರಾತ್ರಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಆರಾಮಾಗಿ ಮಲ್ಗ್ಬೋದಿತ್ತು, ಆರಾಮಾಗೆ ಮನೆಯಲ್ಲೇ ಮಲಗ್ಬೋದಿತ್ತು, ಆಹಾರನೂ ಹುಡುಕ್ಬೇಕಂತಿರ್ಲಿಲ್ಲ.
ಒಂದಿನ ಮಿಂಕು ಕೊಕ್ಕರೆ ಈ ಕಾಡೊಳಗಡೆ ಬರುತ್ತೆ.
ಛೇ, ಎಂಥ ಕೊಳಕು ಕಾಡು! ಇಲ್ಲಿನ ಪ್ರಾಣಿಗಳು ಕ್ಲೀನ್ ಮಾಡೋದಿಲ್ವಾ ಹೇಗೆ?
ಅದು 2 ದಿನ ಆ ಕಾಡಲ್ಲಿರುತ್ತೆ. ಆ ಕಾಡಲ್ಲಿರುವ ಜಂತುಗಳ ಸೋಂಬೇರಿತನವನ್ನು ನೋಡಿ ಅದು ತುಂಬಾನೇ ಬೇಜಾರಾಗತ್ತೆ. ಕೊಕ್ಕರೆ ಈ ಕಾಡಿನ ರಾಜನತ್ರ ಹೋಗಿ ಅದು ಎಲ್ಲಾ ವಿಷಯವನ್ನು ಹೇಳುತ್ತೆ.
ಹಾಗಾದ್ರೆ ನಾನೇನು ಮಾಡ್ಬೇಕಂತ ಹೇಳ್ತೀಯ? ಎಲ್ಲರ ಮನೆ ಮನೆಗೆ ಹೋಗಿ ಕಾಡನ್ನ ಸ್ವಚ್ಛವಾಗಿಡಿ ಮತ್ತೆ ಆಲಸ್ಯ ಬಿಡಿ ಅಂತ ಹೇಳಬೇಕಾ? ಇದರಲ್ಲಿ ತುಂಬ ಟೈಮ್ ಆಗುತ್ತೆ ಮತ್ತೆ ಸಾಕು ಆಗುತ್ತೆ. ನಾನು ಆಲೋಚನೆ ಮಾಡಿ ಹೇಳ್ತೀನಿ, ಗೊತ್ತಾಯ್ತಾ ನಿಂಗೆ? ಸಮಯ ಬೇಕಾ? ಸರಿ, ಹಾಗಾದ್ರೆ ಒಂದಿನದ ಸಮಯ ತಗೊಳ್ಳಿ ನೀವು, ಮತ್ತೆ ಆಲೋಚನೆ ಮಾಡಿ ನಾಳೆ ರಾತ್ರಿಯೊಳಗಡೆ ಕೆಲಸ ಮಾಡಿ. ಒಂದು ದಿನನ 2-3 ವರ್ಷ ಆದರೂ ಬೇಕಾಗತ್ತಪ್ಪ.
ಅಯ್ಯಪ್ಪ, ಈ ಕಾಡಿನ ರಾಜಾನೇ ಇಷ್ಟ ಆಲ್ಸಿನ, ಈ ಕಾಡಿನ ಆದಾಗೇನೆ.
ಕೊಕ್ಕರೆ ಕೊಳದ ಬಳಿ ಹೋಗಿ ಕುತ್ಕೊಳ್ಳುತ್ತೆ. ಕೊಳವನ್ನು ಕೂಡ ಅವರು ಪೂರ್ತಿಯಾಗಿ ನಾಶ ಮಾಡಿ ಇಟ್ಟಿರ್ತಾರೆ. ಕೊಕ್ಕರೆ ತುಂಬಾನೇ ಬೇಜಾರಾಗ್ಬಿಟ್ಟಿರುತ್ತೆ. ಮತ್ತೆ ಅದ್ ಅನ್ಕೊಳ್ಳುತ್ತೆ, ಈ ಕಾಡನ್ನು ಬಿಟ್ಟು ಹೋಗ್ಬಿಡ್ಬೇಕು ಅಂತ. ಆಗ ಸಡನ್ ಆಗಿ ಅದ್ ಮನ್ಸಲ್ಲಿ ಏನ್ ಬರುತ್ತೋ ಗೊತ್ತಿಲ್ಲ.
ಜಾದೂಯಿ ದೇವತೆ.
ಆಮೇಲೆ ಅದರ ಮುಖದ ಮೇಲೆ ಒಂದು ನಗು ಬರುತ್ತೆ. ಸಾಯಂಕಾಲ ಆಗಿದ ತಕ್ಷಣ ಅದು ಹೋಗಿ ಕಲ್ಲಿನ ಮೇಲೆ ಕುತ್ಕೊಂಡು ಕೋಳಿಗಿಂತ ಮುಂಚೆನೆ ಅದು ಕೂಗಕ್ ಶುರು ಮಾಡುತ್ತೆ.
ಕೇಳಿ ಕೇಳಿ ಕೇಳಿ, ಎಲ್ಲರೂ ಕೇಳಿ ನನ್ನ ಮಾತು.
ಅದನ್ನ ಕೇಳಿಸ್ಕೊಂಡು ಜಂತುಗಳು ಮತ್ತು ಶೇರ್ ಖಾನ್ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ.
ಏನ್ ವಿಷಯ, ಬೆಳಿಗ್ಗೆ ಬೆಳಿಗ್ಗೆ ಬೊಬ್ಬೆ ಹೊಡಿತಿದ್ಯಾ? ನನಗೆ ನೀವು ಒಂದೇಳಿ, ಇಲ್ಲಿ ಎಷ್ಟು ಜನರಿಗೆ ನೀವು ಆರಾಮಾಗಿ ಬಿದ್ಕೊಂಡೆ ನಿಮ್ಮಿದ್ದಲ್ಲಿಗೆ ಊಟ ಎಲ್ಲ ಬರೋದು ಇಷ್ಟನಾ?
ನಮಿಗಂತೂ ಇಂಥದ್ದೇ ಜೀವನ ಬೇಕು.
ಶೇರ್ ಖಾನಿನ ಕಣ್ಣು ಹಂಗೆ ಪ್ರಕಾಶವಾಗಿರುತ್ತೆ.
ಹಾ, ಹೀಗಾಗುತ್ತಾ?
ನಾನು ನಿನ್ನೆ ಸಂಜೆ ಕೆರೆ ಹತ್ರ ಕೂತ್ಕೊಂಡಿದ್ದೆ. ಅಲ್ಲಿಂದ ಒಂದು ದೇವತೆ ಬಂತು. ಮತ್ತೆ ಅವಳು ನಿಮಗೆ ಒಂದು ಗಿಫ್ಟ್ ಕೊಡ್ತೇನೆ ಅಂತ ಹೇಳಿದಾಳೆ ಗೊತ್ತಾ? ಅದರಲ್ಲವರು ಏನು ಬೇಕಾದರೂ ಕೇಳ್ಬೋದು, ಅವಳು ಬೇಡ ಹೇಳಲ್ವಂತೆ. ಅರೆ ವಾ, ನಾವಂತೂ ಒಂದೇ ಕೇಳೋದು, ನಮಗಿನ್ನು ಕೆಲಸ ಮಾಡಂಗಾಗ್ಬಾರ್ದು, ತಿಂಡಿ ಎಲ್ಲ ತಿಂದು ಆರಾಮಾಗಿರೋದ್ರಾಗಿರ್ಬೇಕು. ಹಾಂ, ನಾನು ಕೂಡ ಅದನ್ನೇ ಹೇಳ್ದೆ. ಅದಕ್ಕೆ ಅವಳು ಹೇಳಿದ್ಲು, ಅವಳ ಇಬ್ಬರು ತಂಗಿಯರನ್ನ ಇಲ್ಲಿ ಕರ್ಕೊಂಡು ಬರ್ತಾಳಂತೆ, ಮತ್ತು ಅವರು ಬಂದು ನಿಮ್ಮ ವಿಶಸ್ ಎಲ್ಲ ಪೂರೈಸ್ತಾರಂತೆ. ಆದರೆ ಅವಳಿಗೆ ಇಬ್ಬರು ತಂಗಿರಿದಾರಲ್ಲ, ಅವರಿಗೆ ಕ್ಲೀನು ಮತ್ತು ಡಿಸಿಪ್ಲಿನ್ಡ್ ಆಗಿರಬೇಕು. ಅವರಿಗೆ ನಿಮ್ಮ ಬಗ್ಗೆ ಸ್ವಲ್ಪ ಆದರೂ ಗೊತ್ತಾದರೆ ಅವರು ಹೊರಟೋಗ್ತಾರೆ ಇಲ್ಲಿಂದ.
ಎಲ್ಲರೂ ಹೇಳ್ತಾರೆ,
ಇಲ್ಲ ಇಲ್ಲ, ಹಾಗಾಗಬಾರ್ದು.
ಇಲ್ಲ ಇಲ್ಲ, ಹಾಗಾಗ್ಬಾರ್ದು.
ಹೌದು ಕಣ, ಈ ವಿಷಯ ನಮ್ಮ ಕೈಯಿಂದ ಸ್ಲಿಪ್ ಆಗಬಾರ್ದೀಗ. ಅವರನ್ನ ಖುಷಿ ಪಡ್ಸಕ್ಕೆ ನಾವಿದ್ರ ನಕ್ಷೆನೇ ಚೇಂಜ್ ಮಾಡಾಕ್ತೀವಿ ನೋಡು. ನನ್ನ ಪ್ರಜೆಗಳೇ, ನಾವು ಜೀವನ್ ಪರ್ಯಂತ ಆರಾಮಾಗಿರ್ಬೇಕು ಅಂದರೆ ಸ್ವಲ್ಪ ದಿನ ನಾವು ಕೆಲಸ ಮಾಡಬೇಕು, ಹಾಗೆ ಈ ಕಾಡನ್ನು ಕ್ಲೀನ್ ಮಾಡಬೇಕು. ಆಯ್ತು ಶೇರ್ಖಾನ್, ನಾವು ಹೀಗೇನೆ ಮಾಡೋಣ.
ಆಯ್ತು ಶೇರ್ ಖಾನ್, ಹೀಗೇನೆ ಮಾಡೋಣ.
ಎಲ್ಲಾ ಜಂತುಗಳು ಕಾಡನ್ನ ಕ್ಲೀನ್ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ. ಬೆಳಗ್ ಬೆಳಗ್ಗೆ ದಿನ ಅವ್ರು ಎದ್ದೊಳ್ತಾರೆ ಮತ್ತೆ ಅವರ ಆಹಾರವನ್ನು ಹುಡ್ಕೊಳಕ್ಕೆ ಹೋಗ್ತಿದ್ರು. ಅವರು ತಿಂದು ಮಿಕ್ಕೋಗಿರೋದನ್ನೆಲ್ಲ ಅಲ್ಲಲ್ಲಿ ಬಿಸಾಕ್ದೆ ಅದನ್ನ ಒಂದು ಬುಟ್ಟಿಯಲ್ಲಿ ಹಾಕಿಡ್ತಾ ಇದ್ರು. ಅದ್ರಿಂದ ಕಾಡು ಕೂಡ ತುಂಬಾನೇ ಸ್ವಚ್ಛವಾಗಿತ್ತು. ಅದು ಮಾತ್ರ ಅಲ್ಲದೆ ಇವರು ಕೂಡ ತುಂಬಾ ಚೆನ್ನಾಗ್ ಬಾಳಕ್ ಶುರು ಮಾಡ್ತಾರೆ.
3 ದಿನದ ನಂತರ ಅವರೆಲ್ಲರೂ ಒಂದು ಜಾಗಕ್ಕೆ ಸೇರಿ ಮಿಂಕು ಹತ್ರ ಬರ್ತಾರೆ.
ಮಿಂಕು, ನೀನು ಹೇಳಿದ್ದೆ 3 ದಿನ ಬಿಟ್ಟು ಅವರು ಬರ್ತಾರಂತ, ಇನ್ನೂ ಅವರು ಬಂದೇ ಇಲ್ವಲ್ಲ. ಅಲ್ಲ, ಅದಕ್ಕಿಂತ ಮೊದಲು ಒಂದೇಳಿ, ಇಲ್ಲಿ ಕಾಡಲ್ಲೆಲ್ಲ ವಾಸನೆ ಬರ್ತಿತ್ತಲ್ವಾ, ಈಗ ಎಷ್ಟು ಪರಿಮಳ ಇದೆ ನೋಡಿ. ಕೆರೆ ತುಂಬ ಕಸ ಇರ್ತಿತ್ತು, ಆದರೆ ಈಗ ಕ್ಲೀನಾಗಿದೆ. ಮತ್ತೆ ಇದರಿಂದ ನಿಮ್ಮ ಆರೋಗ್ಯನೂ ಕೂಡ ಈಗ ಸರಿಯಾಗಿದೆ ಅಲ್ವಾ, ಗೊತ್ತಾಯ್ತಾ? ಇಷ್ಟೆಲ್ಲ ಸಿಕ್ಕಿದ ನಂತರನೂ ಯಾವುದಾದ್ರೂ ದೇವತೆ ನಿಮಗೆ ಬರಬೇಕಾ? ಏನು ಹೇಳ್ತಾ ಇದ್ಯಾ ನೀನು? ಆ ಜಲ್ಪರಿಯ ಬಗ್ಗೆ ನಾನು ಸುಳ್ಳು ಹೇಳಿದ್ದು, ನೀವು ನಿಮ್ಮ ಆಲಸ್ಯ ಬಿಡಬೇಕು ಅಂತ, ಮತ್ತೆ ನಿಮ್ಮ ಕಾಡನ್ನು ಕ್ಲೀನ್ ಮಾಡಬೇಕಿತ್ತಲ್ವಾ, ಅದಕ್ಕೆ ಮತ್ತೆ ಕಷ್ಟಪಡಬೇಕಲ್ವಾ.
ಅದನ್ನ ಕೇಳಿಸ್ಕೊಂಡು ಎಲ್ಲ ಜಂತುಗಳಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆಮೇಲೆ ಇದನ್ನ ತಿನ್ಬಿಡ್ಬೇಕು ಅನ್ನೋ ಕೋಪದಿಂದ ನೋಡ್ತವೆ.
ನೀನ್ ನಮಗೆ ಮೂರ್ಖತನನ್ನಾಗಿ ಮಾಡಿದ್ಯಾ. ಈಗ ನೋಡು ನಾವು ನಿಮಗೇನ್ ಮಾಡ್ತೀವಿ ಅಂತ.
ಶೇರ್ ಖಾನ್ ಮತ್ತೆ ಎಲ್ಲಾ ಜಂತುಗಳು ಕಳೆದು ಒಂದು ಡಿಸೈಡ್ ಮಾಡ್ತಾರೆ. ಅದನ್ನ ಒಂದು ಗೂಡಲ್ಲಿ ಹಾಕಿ ಕೂಡಾಕ್ಬಿಡ್ತಾರೆ. ಅದನ್ನ ನೋಡಿ ಪಾಪ ಕೊಕ್ಕರೆ ತುಂಬಾ ಪಶ್ಚಾತ್ತಾಪ ಪಡುತ್ತೆ. ಮಾರನೇ ದಿನ 2 ಮನುಷ್ಯರು ಆ ಕಾಡಿಗೆ ಬರ್ತಾರೆ.
ಅಯ್ಯಪ್ಪ, ಈ ಮನುಷ್ಯರಿಲ್ಲೇನ್ ಮಾಡ್ತಿದ್ದಾರೆ? ಏ ರಾಜೇಶ್, ನೀನು ಹೇಳಿದ್ದೆ ಈ ಕಾಡಂತೂ ಗಲೀಜಾಗಿದೆ, ತುಂಬ ಕಸ ಇಲ್ಲಿದೆ ಅಂತ. ಆದರೆ ಇದಂತೂ ತುಂಬ ಕ್ಲೀನಾಗಿದೆಯಲ್ಲೋ, ಕೆರೆನೂ ತುಂಬ ಕ್ಲೀನಾಗಿದೆ.
ಹ್ಞೂ, ನಾನು ನೋಡ್ಕೊಂಡು ಹೋದಾಗ ತುಂಬ ಗಲೀಜಾಗೇ ಇತ್ತು, ಯಾವಾಗ ಕ್ಲೀನ್ ಆಯ್ತೋ ಗೊತ್ತಿಲ್ಲ.
ನಾನಂತೂ ಇದನ್ನು ರೋಡ್ ಮಾಡೋಕ್ಕಂತ ಇದ್ದೆ, ಆದರೆ ಇನ್ನೂ ಈ ಕಾಡನ್ನು ತುಂಡು ಮಾಡೋಕ್ಕೆ ಪರ್ಮಿಷನ್ ಸಿಗಲ್ಲ ಬಿಡು. ನೋಡಿ ನೋಡಿ, ಹೋಗೋಣ ಇಲ್ಲಿಂದ.
ಹಂಗಂತ ಹೇಳಿ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆಮೇಲೆ ಶೇರ್ ಖಾನ್ ಎಲ್ಲ ಜಂತುಗಳನ್ನು ಕರೆದು ಹೀಗಂತ ಹೇಳ್ತಾನೆ.
ಹೌದು, ಕೊಕ್ಕರೆ ನಮ್ಮ ಹತ್ರ ಸುಳ್ಳು ಹೇಳ್ಸಿ ನಮ್ಮ ಕಾಡನ್ನು ಕ್ಲೀನ್ ಮಾಡಿಸ್ತೋ, ನಮಗೆ ಕೆಲಸ ಮಾಡೋ ಹಾಗೆ ಮಾಡ್ತೋ. ಅದರಲ್ಲಿ ಏನು ತಪ್ಪಿರಲಿಲ್ಲ. ನಮ್ಮ ಕಾಡು ಇವತ್ತು ಕ್ಲೀನ್ ಇರಲಿಲ್ಲ ಅಂದಿದ್ರೆ ಸರಕಾರಿ ಅಧಿಕಾರಿಗಳು ಬಂದು ಇಲ್ಲಿ ರೋಡ್ ಮಾಡಿಬಿಡ್ತಿದ್ರು. ನಮ್ಮ ಕಾಡು ಕ್ಲೀನಾಗಿರೋದ್ರಿಂದ ಉಳ್ದೋಗಿದೆ.
ಅಯ್ಯಪ್ಪ, ನಾವೀಗ ಇಲ್ಲಿ ಸೇಫ್ ಆಗಿದ್ದೀವಿ ಅಂತಂದ್ರೆ ಆ ಮಿಂಕು ಕೊಕ್ಕರೆಯಿಂದಾನೇ ಅಲ್ವಾ?
ಆಮೇಲೆ ಅವರು ಆ ಕೊಕ್ಕರೆಯನ್ನು ಬಿಟ್ಬಿಡ್ತಾರೆ. ಆಮೇಲೆ ಅವ್ರು ಮಾಡಿದ ತಪ್ಪು ಅಂತ ಅವರೆಲ್ಲೂ ಕ್ಷಮಾಪಣೆ ಕೇಳ್ತಾರೆ.
ಪ್ರೀತಿಯ ಕೊಕ್ಕರೆ, ನೀನು ಹೇಳಿದಾಗೆ ನಾವು ನಮ್ಮ ಕಾಡನ್ನು ಚೆನ್ನಾಗಿ ನೋಡ್ಕೊಳ್ತೀವಿ, ಕೆರೆನೂ ಕ್ಲೀನಾಗಿಡ್ತೀವಿ, ಕಾಡನ್ನು ಕೂಡ ಸರಿಯಾಗಿಡ್ತೀವಿ.
ಪ್ರೀತಿಯ ಕೊಕ್ರೆ, ನೀನ್ ಹೇಳಿದಾಗೆ ನಾವು ಕಾಡನ್ನ ಸರಿಯಾಗಿಡ್ತೀವಿ, ಮತ್ತೆ ಕೆರೆನೂ ಕ್ಲೀನ್ ಆಗಿಡ್ತೀವಿ, ಕಾಡನ್ನು ಕೂಡ ಸರಿಯಾಗಿಡ್ತೀವಿ. ನಮಗೆ ನಮ್ಮ ತಪ್ಪು ಗೊತ್ತಾಗಿದೆ.
ನಮಗೆ ಈಗ ಅರ್ಥ ಆಗಿದೆ ನಮ್ಮ ತಪ್ಪು.
ಹಾ.
ಹೌದು.
ಅದನ್ನ ಕೇಳಿಸ್ಕೊಂಡು ಕೊಕ್ಕರೆಗೆ ತುಂಬಾ ಸಂತೋಷ ಆಗತ್ತೆ. ಎಲ್ಲ ಜಂತುಗಳು ಸೇರಿ ನದಿಯ ಬಳಿ ಅದಕ್ಕೋಸ್ಕರ ಒಂದು ಮನೆಯನ್ನು ಕಟ್ಟಿಕೊಡ್ತಾರೆ. ಅದ್ರಲ್ಲದು ತುಂಬಾ ಆರಾಮಾಗಿ ಜೀವಿಸ್ತಿತ್ತು.